Hey guys, welcome back. I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನಾವು ಒಂದು ಬ್ಯಾಗ್ನ ಅನ್ಬಾಕ್ಸ್ ಮಾಡ್ತಾ ಇದ್ದೀವಿ. ನಾನು ಸುಮಾರು ದಿನಗಳಿಂದ ವೇಟ್ ಮಾಡ್ತಿದ್ದೆ ಈ ಬ್ಯಾಗ್ಗೋಸ್ಕರ. ಆ್ಯಕ್ಚುಲಿ ನಾನು ರಾಖಿ ಹಬ್ಬಕ್ಕೆ ನನ್ನ ಬ್ರದರ್ಗೆ ಕೇಳಿದ್ದೆ ಗಿಫ್ಟ್ ಮಾಡು ಅಂತ. ಸೊ ಅವಾಗ ಹ್ಞೂ ಅಂದಿದ್ದ. ಅದಾದಮೇಲೆ ಇವಾಗ ಕೊಡಿಸ್ದ, ಲೇಟ್ ಆಯಿತು, ಬಟ್ ಲೇಟೆಸ್ಟ್ ಆಗಿರೋ ಬ್ಯಾಗ್ ಇದೆ. ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ, ಯಾಕಂದರೆ ಇದು ನನ್ನ ಮೊದಲನೇ ಎಕ್ಸ್ಪೆನ್ಸಿವ್ bag. ಆ್ಯಂಡ್ ನಾನು ತಗೊಂಡಿದ್ರೆ ಇಷ್ಟು ಖುಷಿ ಆಗ್ತಿತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ನನ್ನ ಬ್ರದರ್ ಕೊಡಿಸಿದ್ದಕ್ಕೆ ತುಂಬ ಅಂದರೆ ತುಂಬ ಖುಷಿ ಇದೆ. ಆ್ಯಂಡ್ ಇದು ನಮ್ಮ ಮಮ್ಮಿಗೆ ಗೊತ್ತಿಲ್ಲ, ಈ ವ್ಲಾಗ್ ನೋಡಿ ಗೊತ್ತಾಗತ್ತೆ ನಮ್ಮಮ್ಮಂಗೆ. ಸೊ ಯಾಕಂದರೆ ಆಬ್ವಿಯಸ್ಲಿ ಮನೇಲೆಲ್ಲ ಇಷ್ಟು ಕಾಸ್ಟ್ಲಿ bag ಬೇಡ ಅಂತ ಹೇಳ್ತಿರ್ತಾರೆ, ಅದಕ್ಕೋಸ್ಕರ ನಾನು ಹೇಳಿಲ್ಲ. ಈ ಅನ್ಬಾಕ್ಸ್ ಮಾಡೋಣ. ಈ ಬ್ಯಾಗು ಆ್ಯಕ್ಚುಲಿ ನಾನು ಇದನ್ನು ಸೆಲ್ಫಿಯಲ್ಲಿ ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಕರೆಕ್ಟಾಗಿ ಕಾಣಿಸ್ಲಿಲ್ಲ ಅಂದರೆ ಈ bag brand ಬಂದು ಆಲ್ಡೋ. ಯಾ, ಸೊ ಫೈನಲಿ ನಾನು ತುಂಬ ಮ್ಯಾನಿಫೆಸ್ಟ್ ಮಾಡಿದ್ದೆ ಆ್ಯಕ್ಚುಲಿ ಈ ಬ್ಯಾಗ್ಗೋಸ್ಕರ, ಅದು ನನ್ನ ಬ್ರದರೇ ಕೊಡಿಸ್ಬೇಕು ಅಂತ. So finally it is here. So unbox ಮಾಡೋಣ. ಸೊ ಓಪನ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಇದು ಬಂದೇ ನನಗೆ ಒಂದು 2-3 ಡೇಸ್ ಮೇಲಾಯಿತು, ನನಗೆ ಓಪನ್ ಮಾಡೋಕ್ಕಾಗಿಲ್ಲ. ಎನಿವೇ ಇವತ್ತು ನಾನೊಂದು ಸ್ವಲ್ಪ ಕೆಲಸ ಇತ್ತು, ರೆಡಿ ಆಗಿದ್ದೆ ಅಲ್ವಾ, ಅದಕ್ಕೆ ಇದನ್ನು ಓಪನ್ ಮಾಡಿಬಿಡೋಣ ಅಂತ. Okay, <laughs> yeah, oh my god, so much happy. Believe ಮಾಡೋಕ್ಕಾಗ್ತಿಲ್ಲ, ಅಷ್ಟೊಂದು ಹ್ಯಾಪಿಯಾಗಿದೆ. ಕ್ರೇಜಿ. ಇಷ್ಟು ದೊಡ್ಡದಿದೆ ಬ್ಯಾಗು. ಆ್ಯಂಡ್ ಇದಕ್ಕೆ ಒಂದು ವ್ಯಾಲೆಟ್ ಕೊಟ್ಟಿದ್ದಾರೆ ಚಿಕ್ಕದು. ಸೊ ಇದರಲ್ಲಿ ನಾನು laptop, mic, camera, camera holder ಎಲ್ಲ ತೊಗೊಂಡು ಹೋಗ್ಬೋದೇನೋ. ಕ್ಯಾಮ್ರಾ ಆಗಲ್ಲ, ಬಟ್ ಮೊಬೈಲ್ ಸ್ಟ್ಯಾಂಡ್ ಅದೆಲ್ಲ ಇಟ್ಕೊಂಡು ಹೋಗ್ಬೋದು. ಆ್ಯಂಡ್ my makeup, so ಚೆನ್ನಾಗಿದೆ, ಕ್ರೇಜಿ ಕ್ರೇಜಿ ಆಗಿದೆ. So this is my bag. ಹೊಸ ಬ್ಯಾಗ್ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಇಲ್ಲಿ ಒಂದು ಜಿಪ್ ಇದೆ. ಓ, ಇದಕ್ಕೆ ಎರಡೆರಡು ಬೆಲ್ಟ್ ಕೊಟ್ಟಿದ್ದಾರೆ, ಒಂದು ಚಿಕ್ಕದು ಒಂದು ದೊಡ್ಡದು.
ಓಕೆ, ಇದರಲ್ಲಿ ಸಪ್ರೇಟಾಗಿ ಇಟ್ಕೋಬೋದು, ಆ ಥರ ಕೊಟ್ಟಿದ್ದಾರೆ ಕಂಪಾರ್ಟ್ಮೆಂಟ್ಸ್. ಆ್ಯಂಡ್ ಒಂದು ಸೇಫ್ಟಿ ಜಿಪ್ ಇದೆ. So this is the bag. Let's walk. ಹಾಕ್ಕೊಂಡು ನೋಡೋಣ ಹೆಂಗೆ ಕಾಣಿಸುತ್ತೆ ಅಂತ. ಓಕೆ, ಸೊ ಬ್ಯಾಗು ಹಿಂಗೆ ಕಾಣಿಸುತ್ತೆ. ಒಬ್ವಿಯಸ್ಲಿ ಒಂಚೂರು ದೊಡ್ಡದಾಯಿತು ನನಗೆ, ಬಟ್ ನಾನೇ ಇರಲಿ, ಒಂದು ಸ್ವಲ್ಪ ದೊಡ್ಡದೇ ಇರಲಿ ಅಂತ ತೊಗೊಂಡೆ. I hope ನೀವೆಲ್ರಿಗೂ ಈ ಬ್ಯಾಗ್ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಯಾರ್ಯಾರಿಗೆ ಈ ಬ್ಯಾಗ್ ಇಷ್ಟ ಆಗಿದೆಯೋ ಪ್ಲೀಸ್ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಸೊ ಏನು ಮಾಡ್ಬೇಕು ಹೇಳಿ? ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬಾರ್ದು. ಆಮೇಲೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಆಯಿತಾ? I hope ನಾನು ನಿಮಗೆಲ್ರಿಗೂ ನೆಕ್ಸ್ಟ್ ವ್ಲಾಗಲ್ಲಿ ಆದಷ್ಟು ಬೇಗ ಸಿಗ್ತೀನಿ ಅಂತ. So with lots of love, bye bye.